ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇದು ವಾರಂಗಲ್ನ ಮಹಾಬಾದ್ನ ಜಿ ಯಾದಗಿರಿ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ಒಂದು ಪವಾಡದಿಂದಾಗಿ ನಾನು ಭಗವದ್ ಧರ್ಮದ ಒಂದು ಭಾಗವಾದೆ. ಆರಂಭದಲ್ಲಿ ನನ್ನ ಹೆಂಡತಿ ಮತ್ತು ಮಕ್ಕಳು ಅಮ್ಮ ಭಗವಾನರ ಭಕ್ತರಾಗಿದ್ದರೂ ನನಗೆ ನಂಬಿಕೆ ಇರಲಿಲ್ಲ. ಅವರು ಸದಾ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದರ್ಶನಕ್ಕೆ ಹೋಗುತ್ತಿದ್ದರು ಹಾಗೂ ಅವರ ಬಗ್ಗೆ ಮಾತನಾಡುತ್ತಿದ್ದರು. ಆದರೆ ನಾನು ಅವರ ಮಾತುಗಳನ್ನು ನಿರ್ಲಕ್ಷಿಸುತ್ತಿದ್ದೆ. ಒಂದು ದಿನ ನನ್ನ ಪತ್ನಿ ನನಗೆ ಒಂದು ಶ್ರೀಮೂರ್ತಿಯನ್ನು ಕೊಟ್ಟಳು. ಅದೇ ದಿನ ನನ್ನ ಕೆಲಸ ಮುಗಿದ ನಂತರ ನಾನು ಸಿನಿಮಾ ನೋಡಲು ಹೋಗಿ ನಾನು ಉಳಿದುಕೊಂಡಿದ್ದ ಸ್ಥಳಕ್ಕೆ ಹಿಂದಿರುಗಿದೆ ಮತ್ತು ಮಲಗಿದೆ. ರಾತ್ರಿ 12:30ಕ್ಕೆ ಇದ್ದಕ್ಕಿದ್ದಂತೆ ನನ್ನ ಎಡಗೈ ಮತ್ತು ಎಡಗಾಲು ನಿಷ್ಕ್ರಿಯಗೊಂಡವು. ನನ್ನೊಂದಿಗೆ ಯಾರೂ ಇರಲಿಲ್ಲವಾದ್ದರಿಂದ ನಾನು ವಾಚ್ಮನ್ನನ್ನು ಕರೆದೆ. ಅವನು ನನ್ನನ್ನು ಪಾರ್ಶ್ವವಾಯು ಪೀಡಿತನಾಗಿರುವುದನ್ನು ಕಂಡು ಏನು ಮಾಡಬೇಕೆಂದು ತಿಳಿಯದೆ ನನ್ನ ಬಳಿಯೇ ನಿಂತಿದ್ದ. ನಾನು ಸಹ ಅದೇ ಸ್ಥಿತಿಯಲ್ಲಿದ್ದೆ. ಹತಾಶೆಯಿಂದ ಪರ್ಯಾಯವಿಲ್ಲದೆ ನಾನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ಸಹಾಯಕ್ಕಾಗಿ ಪ್ರಾರ್ಥಿಸಲು ಪ್ರಾರಂಭಿಸಿದೆ. ತಕ್ಷಣವೇ ನನ್ನ ಕೈಕಾಲುಗಳು ಸಂವೇದನೆಯನ್ನು ಮರಳಿ ಪಡೆದವು ಮತ್ತು ನಾನು ಸಾಮಾನ್ಯವಾಗಿ ನಡೆಯಲು ಪ್ರಾರಂಭಿಸಿದೆ. ಆ ಜೀವನವನ್ನು ಬದಲಾಯಿಸುವ ಕ್ಷಣದಿಂದ ನಾನು ಶ್ರೀ ಪರಂಜ್ಯೋತಿಯನ್ನು ಬಿಟ್ಟು ಹೋಗಿಲ್ಲ. ಈ ಅದ್ಭುತ ಊಹಿಸಲಾಗದ ಪವಾಡಕ್ಕಾಗಿ ಶ್ರೀ ಪರಂಜ್ಯೋತಿ ಭಗವಾನರಿಗೆ ಅಪಾರ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಪ್ರಿಯ ವೈದೇಶ್ವರ ಶ್ರೀ ಪರಂಜ್ಯೋತಿ ಭಗವಾನ್, ನೀವು 24x7 ನನ್ನೊಂದಿಗಿದ್ದೀರಿ ಎಂದು ನಾನು ಗಾಢವಾಗಿ ನಂಬುತ್ತೇನೆ.